ನಮಸ್ತೆ, ನನ್ನ ಹೆಸರು Dr Kavya Krishnappa, fertility consultant, GarbhaGudi IVF centre, Jayanagar. ಇವತ್ತು ನಾನು IVF, multiple IVF failure ಆಗಿದ ನಂತರ ಕೂಡ ಪ್ರಗ್ನೆನ್ಸಿ ಆಗುತ್ತಾ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಮಲ್ಟಿಪಲ್ IVF failure ಆಗಿದ ನಂತರ ಕೂಡ ಪ್ರಗ್ನೆನ್ಸಿ ಆಗೋ ಸಾಧ್ಯತೆ ಇದೆ. ಇದು ಯಾಕಾಯಿತು ಅಂತ ನಾವು ನೋಡಬೇಕಾಗತ್ತೆ ಮೊದಲು. ಸೊ ನಮ್ದು ಎಂಬ್ರಿಯೋದೇನಾದರೂ ತೊಂದರೆ ಇದೆಯಾ, ಇಲ್ಲ ನಾವು ಎಂಡೋಮೆಟ್ರಿಯಮ್ ಅಂತ ಏನು ಮಾಡ್ತೀವಿ, ಆ ಲೈನಿಂಗ್ ಏನಾದರೂ ಬಂದಿಲ್ವಾ ಅಂತ ಫಸ್ಟ್ ನೋಡ್ಕೋಬೇಕಾಗಿ ಬರುತ್ತೆ. ಸೊ ಒಂದು ವೇಳೆ ಎಂಬ್ರಿಯೋ ಡೇ 3 ಎಂಬ್ರಿಯೋ ಚೆನ್ನಾಗಿಲ್ಲಿರೋ ಕ್ವಾಲಿಟಿ ಇರಲಿಲ್ಲ ಅಂದರೆ ಡೇ 5 ಎಂಬ್ರಿಯೋಗೆ ಹೋಗ್ತೀವಿ. ಅಕಸ್ಮಾತ್ ಡೇ 5 ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿ ಸಹ ನಮಗೆ ಪಾಸಿಟಿವ್ ಪ್ರೆಗ್ನೆನ್ಸಿ ನ್ಯೂಸ್ ಬಂದಿಲ್ಲ ಅಂದರೆ ಸೀಕ್ವೆನ್ಷಿಯಲ್ ಟ್ರಾನ್ಸ್ಫರ್ ಅಂತ ಮಾಡ್ತೀವಿ. ಸೊ ಇದು ಡೇ 3 ಭ್ರೂಣ ಹಾಕಿದ ನಂತರ 1 ಡೇ ಗ್ಯಾಪ್ ಕೊಟ್ಟು ಮತ್ತೆ ಪುನಃ ಡೇ 5 ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಇದು ಹಲವಾರು ಪೇಷಂಟ್ಸ್ಗೆ ನಮಗೆ ಪಾಸಿಟಿವ್ ಪ್ರೆಗ್ನೆನ್ಸಿ ಕೊಟ್ಟಿದೆ. ಒಂದು ವೇಳೆ ನಾವು ಡೇ 3 ಡೇ 5 ಟ್ರಾನ್ಸ್ಫರ್ ಮಾಡಿ ಕೂಡ ಬಂದಿಲ್ಲ ಅಂದರೆ ನಾವು ಎಂಡೋಮೆಟ್ರಿಯಲ್ ಲೈನಿಂಗ್ ನೋಡಬೇಕಾಗಿ ಬರುತ್ತೆ. ಚೆನ್ನಾಗಿ ಬಂದಿತ್ತಾ, ಆ ಟ್ರಿಪಲ್ ಲೈನ್ ಅಂತ ನೋಡ್ತೀವಿ, ಇದೇನಾದರೂ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ತೀವಿ. ಒಂದು ವೇಳೆ ಇದೇನಾದರೂ ಬಂದಿಲ್ಲ ಅಂದರೆ ಅದನ್ನು ಕರೆಕ್ಟ್ ಮಾಡ್ತೀವಿ. ಸೊ ಹೇಗೆ ತಿಳ್ಕೊಳ್ಳೋದು, ಇದಕ್ಕೆ ಹಿಸ್ಟ್ರೋಸ್ಕೋಪಿ ಅಂತ ಮಾಡಿ ಅದರಲ್ಲಿ ಲೈನಿಂಗ್ ಎಲ್ಲ ಚೆನ್ನಾಗಿದೆಯಾ, ಒಳಗಡೆ ಎಂಡೋಮೆಟ್ರಿಯಲ್ ಕ್ಯಾವಿಟಿಯಲ್ಲಿ ಏನಾದರೂ ಬೇರೆ ಥರ ತೊಂದರೆ ಇದೆಯಾ, ಅದನ್ನೆಲ್ಲ ಟ್ರೀಟ್ ಮಾಡಿದ ನಂತರ ನಾವು ಟ್ರಾನ್ಸ್ಫರ್ ಮಾಡಿದಾಗ ಪಾಸಿಟಿವ್ ಬರುತ್ತೆ. ಇನ್ನು ಹಲವಾರು ಸಲ ಏನಾಗುತ್ತೆ, ನಾವು ಎಂಬ್ರಿಯೋ ಕರೆಕ್ಟ್ ಟೈಮ್ಗೆ ಹಾಕ್ತಾ ಇದ್ದೀವಾ ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ಅವಾಗ ಏನು ಮಾಡ್ತೀವಿ, ನಾವು ಎರಾ ಟೆಸ್ಟಿಂಗ್ ಅಂತ ಮಾಡ್ತೀವಿ, ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಆ್ಯಸೆ. ಸೊ ಈ ಟೆಸ್ಟ್ ಮಾಡಿದಾಗ ನಮಗೆ ಎಂಬ್ರಿಯೋ ಯಾವ ಟೈಮ್ಗೆ ಹಾಕಬೇಕು ಅಂತ ಗೊತ್ತಾಗುತ್ತೆ. ಸೊ ಆ ಟೈಮ್ ಟ್ರಾನ್ಸ್ಫರ್ ಮಾಡಿದಾಗ ನಮಗೆ ಪಾಸಿಟಿವ್ ಪ್ರೆಗ್ನೆನ್ಸಿ ಬರುತ್ತೆ. ಕೆಲವೊಮ್ಮೆ ಹಲವಾರು ಟೆಸ್ಟ್ ಮಾಡಿಸಿ ಕೂಡ ಎಲ್ಲ ನೆಗೆಟಿವ್ ಬರುತ್ತೆ. ಅವಾಗ ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡಬೇಕಾಗುತ್ತೆ. ಸೊ ಫ್ಯಾಮಿಲಿಲಿ ಏನಾದರೂ ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ ಇದೆಯಾ, ಅಥವಾ ವೈಫಲ್ಲಿ ಅಥವಾ ಹಸ್ಬೆಂಡಲ್ಲಿ, ಇವರಲ್ಲೇ ಜೆನೆಟಿಕ್ ಅನಾಲಿಸಿಸ್ ಅಂತ ಮಾಡ್ತೀವಿ, ಕ್ರೋಮೋಸೋಮಲ್ ಟೆಸ್ಟಿಂಗ್ ಅಂತೆಲ್ಲ ಮಾಡ್ತೀವಿ. ಇದರಲ್ಲಿ ಏನಾದರೂ ಅಬ್ನಾರ್ಮ್ಯಾಲಿಟಿ ಬಂದರೆ PGTA ಅಂತ ಟೆಸ್ಟಿಂಗ್ ಕೂಡ ಮಾಡಬಹುದು. ಅದರಲ್ಲಿ ನಾರ್ಮಲ್ ಬಂದಿದ್ದ ಎಂಬ್ರಿಯೋಸ್ ಟ್ರಾನ್ಸ್ಫರ್ ಮಾಡಿದಾಗ ನಮಗೆ ಪಾಸಿಟಿವ್ ಪ್ರೆಗ್ನೆನ್ಸಿ ಬರುತ್ತೆ. ಸೊ ಇದೆಲ್ಲ ಟೆಸ್ಟ್ ಮಾಡಿ ಕೂಡ ಎಲ್ಲ ಯಾವುದಕ್ಕೂ ನೆಗೆಟಿವ್ ಬರ್ತಾ ಇದೆ, ಯಾಕೆ ಅಂತ ನೋಡಿದಾಗ ಹಲವಾರು ಸಲ ಏನಾಗಿರುತ್ತೆ, ಶುಗರ್ ಇರುತ್ತೆ ಅವ್ರಿಗೆ, ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಇವೆಲ್ಲ ಕಂಟ್ರೋಲೇ ಆಗಿರೋದಿಲ್ಲ. ಆಗ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದಾಗ ನಮಗೆ ನೆಗೆಟಿವ್ ಬರುತ್ತೆ. So sugar, especially thyroid, sugar control ಮಾಡಿಕೊಂಡು ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡ್ಕೊಂಡಾಗ ಪಾಸಿಟಿವ್ ಆಗುತ್ತೆ. ಸೊ ಇದನ್ನು ಬಿಟ್ಟು ಸಹ ನಮಗೆ ಎಂಬ್ರಿಯೋಸೇ ಇಲ್ಲ, ಎಲ್ಲ ಮಾಡಿದ್ದೀವಿ ಅಂದಾಗ ನಾವು ಪುನಃ ಹಿಂದಕ್ಕೆ ಹೋಗಿ IVF ಆದಾಗ ಯಾವ ಥರ ಎಂಬ್ರಿಯೋಸ್ ಬಂದಿತ್ತು, ಸ್ಟಿಮ್ಯುಲೇಷನ್ ಏನಾಗಿತ್ತು, ಇಂಜೆಕ್ಷನ್ಸ್ ಯಾವ ಥರ ಚೇಂಜ್ ಮಾಡ್ಕೊಬೇಕು ಅಂತ ನೋಡ್ಕೊಬೇಕು. ಇದು ಪ್ರೋಟೋಕಾಲ್ ಚೇಂಜ್ ಮಾಡ್ಕೊಂಡಾಗ ಹಲವಾರು ಸಲ ನಮಗೆ ಫಸ್ಟ್ ಅಟೆಂಪ್ಟಲ್ಲೇ ಚೇಂಜ್ ಮಾಡ್ಕೊಂಡಿದ್ದ ನಂತರ ಫಸ್ಟ್ ಅಟೆಂಪ್ಟಲ್ಲೇ ಪಾಸಿಟಿವ್ ಪ್ರೆಗ್ನೆನ್ಸಿ ಬಂದಿದೆ. ಇದನ್ನು ಬಿಟ್ಟು ನಮ್ಮ ಜೀವನ ಶೈಲಿ, ಅದು ನಾವು ಏನು ಆಹಾರ ತಿಂತಾ ಇದ್ದೀವಿ, ಕರೆಕ್ಟಾಗಿ ಟೈಮಿಗೆ ತಿನ್ನಬೇಕು, ಹಣ್ಣು ತರಕಾರಿ ಹೆಚ್ಚಾಗಿ ತಿನ್ನಬೇಕು, ಮತ್ತು ಎಕ್ಸಸೈಸ್ ಮಾಡಬೇಕು. ಇದನ್ನೆಲ್ಲ ಮಾಡಿದ ನಂತರ ನಾವು ಇವಾಗ ವೆಯ್ಟ್ ಲಾಸ್ ಆಗಿ ಶುಗರ್ ಕಂಟ್ರೋಲ್ ಮಾಡ್ಕೊಂಡು ಥೈರಾಯ್ಡ್ ಕಂಟ್ರೋಲ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡಾಗ ಹಲವಾರು ಸಲ ಪಾಸಿಟಿವ್ ಪ್ರೆಗ್ನೆನ್ಸಿ ನ್ಯೂಸ್ ಬಂದಿದೆ.